అలా హారం అంతా కట్టి రేయ్ కొడ రా ఎన్ మార్కాలి దూసర్ ఎనసర్ రేయ్ కొడ ನಮ್ಮ ವಕೀಲರು ಸಿಪಿ ರವಿ ಬಗ್ಗೆ ವಾದಗಳನ್ನ ಮಾಡಿದ್ದಾರೆ ಗೌರವಾನ್ವಿತ ನ್ಯಾಯಾಲಯ ಆ ವಾದಗಳನ್ನು ಕೇಳಿದೆ ರೆಕಾರ್ಡ್ ಮಾಡಿದ್ದಾರೆ ಮೂರು ಗಂಟೆಗೆ ಗೌರವಾನ್ವಿತ ನ್ಯಾಯಾಲಯ ಕೇಸನ್ನ ಮುಂದಕ್ಕೆ ಹಾಕಿದೆ ಮೋಸ್ಟ್ಲಿ ಮೂರು ಗಂಟೆ ಮೇಲೆ ಜಡ್ಜ್ಮೆಂಟ್ ಬರ್ಬೋದು ಅನ್ನೋದು ವಿಶ್ವಾಸ ಇದೆ ನಮ್ಗೆ ಕೋರ್ಟ್ ಮೇಲೆ ಪೂರ್ತಿ ನಂಬಿಕೆ ಇದೆ ಇನ್ಮೇಲೆ ನಾವೆಲ್ಲ ನಾವು ವಿಜಯೇಂದ್ರ ಅವರು ನಮ್ಮ ಬೆಲ್ಲದವರು ಎಲ್ಲ ಹುಷಾರಾಗಿರ್ತೀರಿ ಇನ್ಮೇಲೆ ಎಲ್ಲೇ ಅಧಿವೇಶನ ಕರೆದ್ರು ನಾವು ಮೊದಲೇ ಒಂದು ಕೋರ್ಟ್ಗೆ ಬೇಲ್ ಅಪ್ಲಿಕೇಶನ್ ಹಾಕ್ಬಿಡ್ತೀರಿ ಆಮೇಲೆ ನಾವು ವಿಧಾನಸೌಧಕ್ಕೆ ಎಂಟ್ರಿ ಆಗ್ತೀರಿ ಇಲ್ಲಿ ವಿಧಾನಸೌಧದಲ್ಲಿ ನಮ್ಮನ್ನ ಕರೆದ್ಬಿಟ್ಟು ಅರೆಸ್ಟ್ ಮಾಡಕ್ಕೆ ಕರೀತಾರೆ ಈಗ ನಮ್ಗೆ ಟಾರ್ಚರ್ ಮಾಡಕ್ಕೆ ಕರೀತಾರೆ ಈಗ ಸ್ಟೇಟ್ಮೆಂಟ್ ಕೂಡ ಸಿಟಿ ಅವರು ಕೊಟ್ಟಿದ್ದಾರೆ ಅವರನ್ನ ರಿಮೋಟ್ ಪ್ಲೇಸ್ ಅಲ್ಲಿ ಜಲ್ಲಿ ಕ್ರೆಷರ್ ಇರ್ತದಲ್ಲ ಬಹಳ ಮಾತಾಡಕ್ಕೆ ಹೋಗಿರ್ತದೆ ಐವತ್ತಡಿ ನೂರ ಅಡಿ ಎಲ್ಲ ಪಾತಾಳಕ್ಕೆ ಹೋಗಿರ್ತದೆ ಅಲ್ಲಿ ಹೋಗಿ ನಿಲ್ಸಿದ್ದಾರೆ ಅಲ್ಲಿ ಕರ್ಕೊಂಡೋಗಿ ಫೋನ್ ಫೋನಲ್ಲಿ ಪೊಲಿಟಿಷಿಯನ್ಸ್ ಹತ್ರ ಮಾತಾಡ್ತಾ ಇರ್ತಾರೆ ಅವರು ಏನ್ ಡೈರೆಕ್ಷನ್ ನೆಕ್ಸ್ಟ್ ಹೇಳಿದ್ರೆ ಫಾರೆಸ್ಟ್ ಕರ್ಕೊಂಡು ಹೋಗಿದ್ದಾರೆ ಫಾರೆಸ್ಟ್ ಏರಿಯಾದಲ್ಲಿ ಮತ್ತೆ ಅವರ ಡೈರೆಕ್ಷನ್ ನಾನು ಹೇಳ್ತಾ ಇದ್ದೀನಿ ಎಪಿಸೋಡ್ ಅನ್ನ ಸಿಬಿಐ ತನಿಖೆಗೆ ಕೊಡಬೇಕು ಯಾಕೆಂದ್ರೆ ಯಾರು ಫೋನ್ ಮಾಡಿದ್ರು ಈಗ ಪೊಲೀಸ್ ಅಧಿಕಾರಿಗಳು ಕಾನೂನು ಪ್ರಕಾರ ಅವರ ಜೂರಿ ಏನಿದೆ ಲಾ ಏನಿದೆ ಲಾ ಪುಸ್ತಕದಲ್ಲಿ ಏನಿದೆ ಆ ತರ ಕ್ರಮ ತೆಗೆದುಕೊಳ್ಬೇಕು ಪುಸ್ತಕದಲ್ಲಿ ಕ್ರಮ ತೆಗೆದುಕೊಳ್ಳಬೇಕಾದ್ರೆ ನಿಮಿಷ ನಿಮಿಷಕ್ಕೂ ಯಾಕೆ ಫೋನ್ಗಳನ್ನ ರಿಸೀವ್ ಮಾಡಬೇಕು ಯಾರ್ಯಾರು ಫೋನ್ ಕಾಲ್ ಮಾಡಿದ್ರು ಯಾರಾದ್ರೂ ಪೊಲಿಟಿಷಿಯನ್ ಫೋನ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ದ್ವೇಷ ಮಾಡ್ತಾ ಇದಾರೆ ಪೊಲಿಟಿಕಲ್ ಎಂಟ್ರಿ ಇದೆ ಅನ್ನೋದು ಸ್ಪಷ್ಟವಾಗಿ ಆಗ್ತೈತೆ ಆ ದೃಷ್ಟಿಯಿಂದ ಆ ಜೀಪಲ್ ಇದ್ದಂತ ಅಧಿಕಾರಿಗಳಿಗೆ ಯಾರ್ಯಾರು ಫೋನ್ ಮಾಡಿದ್ದಾರೆ ಅಂತ ಹೇಳಿ ಅದು ದಾಖಲೆ ಸಮೇತ ರಿಲೀಸ್ ಆಗ್ಬೇಕು ಇದು ನನ್ನ ಒತ್ತಾಯ ಪೊಲಿಟಿಕಲ್ ಈಗ ಮಂತ್ರಿಗಳೆಲ್ಲ ಹೇಳ್ತಾ ಇದಾರೆ ನಾವೇನು ಇನ್ಫ್ಲೂಯೆನ್ಸ್ ಮಾಡಿಲ್ಲ ಅಂದ್ರೆ ಫೋನ್ ಮಾಡಿದವರು ಯಾರು ಬಿಜಿ ಮಾಡಿದ್ರೆ ಬಿಜಿನೂ ಕೂಡ ಅಪರಾಧಿನೇ ಅವ್ರಿಗೆ ಅಧಿಕಾರ ಇಲ್ಲ ಮಾಡಕ್ಕೆ ಪೊಲೀಸರಿಗೆ ಅವ್ರದೇ ಆದಂತ ಚಾಪ್ ಇದೆ ನಾನು ಹೋಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೀನಿ ಅವ್ರದೇ ಆದಂತ ರೂಲ್ಸ್ ಬುಕ್ ಇದೆ ಯಾರು ಇನ್ವೆಸ್ಟಿಗೇಷನ್ ಆಫೀಸರ್ ಇರ್ತಾರೋ ಅವ್ರಿಗೆ ಪೂರ್ತಿ ಅಧಿಕಾರ ಇದೆ ಡಿ ಜಿಗಾಗ್ಲಿ ಎಸ್ಪಿಗಾಗ್ಲಿ ಅಧಿಕಾರ ಇಲ್ಲ ಇಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್ ಪ್ರತಿ ನಿಮಿಷಕ್ಕೂ ಫೋನ್ ಮಾಡಿ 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 ಎಲ್ಲಿ ಕರ್ಕೊಂಡೋಗ್ಬೇಕು ಯಾಕೆ ಮಾಡಬೇಕು ಅಂತ ಹೇಳಿ ಅವರ ಮಾಡ್ತಾ ಮಾನಿಟರ್ ಮಾಡ್ತಾ ಇದಾರೆ ಅಂದ್ರೆ ಇದೆಲ್ಲ ಪೊಲಿಟಿಕಲ್ ಒಂದು ವ್ಯವಸ್ಥಿತವಾದಂತ ಸಂಚುರು ಕಾನೂನು ಪ್ರಕಾರ ಅವ್ರಿಗೆ ಅರೆಸ್ಟ್ ಮಾಡಕ್ ಮುಂಚೆ ನೋಟಿಸ್ ಕೊಡ್ಬೇಕು ನೋಟಿಸ್ ಕೊಟ್ಟು ಅರೆಸ್ಟ್ ಮಾಡಬೇಕಾಯ್ತು ಅಲ್ಲಿ ವೈಲೇಷನ್ ಅಷ್ಟಿಲ್ಲ ಅದಾದ್ಮೇಲೆ ಆ ಸ್ಟೇಷನ್ ಅಲ್ಲಿ ಸೌಧ ಬರ್ತೈತಲ್ಲ ವಿಧಾನಸೌಧ ಆ ಸ್ಟೇಷನ್ ಅಲ್ಲಿ ಎಲ್ಲಿ ಇನ್ಸಿಡೆಂಟ್ ಆಗಿದೆಯೋ ಅಲ್ಲಿ ಮಾಡಬೇಕಾಗಿತ್ತು ಸಭಾಪತಿಗಳು ಕಂಪ್ಲೇಂಟ್ ಕೊಡಬೇಕಾಗಿತ್ತು ಇಲ್ಲಿ ಸಭಾಪತಿಗಳು ಕಂಪ್ಲೇಂಟ್ ಕೊಟ್ಟಿಲ್ಲ ಸಭಾಪತಿಗಳು ಯಾವುದೇ ಡೈರೆಕ್ಷನ್ ಕೊಟ್ಟಿಲ್ಲ ಇದು ಪ್ಯೂರ್ಲಿ ವೈಲೇಷನ್ ಇದು ಮೋಸ್ಟ್ ಎಲ್ಲ ಪೊಲಿಟಿಕಲ್ ಡ್ರಾಮಾ ಪೊಲಿಟಿಕಲ್ ಏನೇನ್ ಮೆಸೇಜ್ ಬರ್ತಾ ಇದೆ ಅದರ ಮೇಲೆ ಅವರನ್ನ ಶಿಪ್ ಮಾಡ್ತಾ ಹೋಗಿದ್ದಾರೆ ಈಗ ಆ ಸ್ಟೇಟ್ಮೆಂಟ್ ಅಲ್ಲಿ ಹೇಳಿದ್ದಾರೆ ಸಿಟಿ ಅವರು ನಮಗೆ ಕೆಶ್ ಕುಮಾರ್ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ವಿಧಾನಸೌಧ ಆ ಕಾರಿಡಾರ್ ಅಲ್ಲಿ ಅಂದ್ರೆ ವಿಧಾನಸೌಧ ವಿಧಾನ ಪರಿಷತ್ ಒಳಗಡೆನೆ ನಮ್ಗೆ ಕೊಲೆ ಬೆದರಿಕೆ ಹಾಕಿದ್ದಾರೆ ಅನ್ನೋ ನೇರ ಆಪಾದನೆಯನ್ನ ಸಿಟಿ ಅವರು ಮಾಡಿದ್ದಾರೆ ಆ ಸ್ಟೇಟ್ಮೆಂಟ್ ಅಲ್ಲ ರೆಕಾರ್ಡ್ ಆಗಿದೆ ಈಗ ಕೋರ್ಟ್ ಅಲ್ಲಿ ರೆಕಾರ್ಡ್ ಆಗಿದೆ ಇದು ಅಫಿಷಿಯಲ್ ರೆಕಾರ್ಡ್ ಆಗಿದೆ ಆದ್ರಿಂದ ಇವರೆಲ್ಲರ ಚಿತಾವಣೆಯಿಂದಾನೇ ಇದೆಲ್ಲ ನಡೆದಿರುವಂತದ್ದು ನಾವು ಬಿಜೆಪಿ ನಮ್ಮ ರಾಜ್ಯದ ಅಧ್ಯಕ್ಷರು ಅವರ ಬೆಂಗಳೂರಿಂದ ಕೂಡ್ಲೇ ಇಲ್ಲಿಗೆ ಬೆಳಗ್ಗೆ ಬಂದಿದ್ದಾರೆ ನಮ್ಮ ಬೆಲ್ಲದವರು ನೆನ್ನೆನೂ ಕೂಡ ನಮ್ಮ ಜೊತೆ ಇದ್ರು ಎಲ್ಲರೂ ನಾವೆಲ್ಲರೂ ಕೂಡ ನಮ್ಮ ಎಮ್ ಎಲ್ ಎಲ್ಲ ಇದ್ದಾರೆ ನಾನು ರಾತ್ರಿ ಮೂರು ಗಂಟೆವರೆಗೂ ಅಲ್ಲೇ ಇದ್ದೆ ನಮ್ಮನ್ನು ಸ್ಟೇಷನ್ ಒಳಗಡೆ ಬಿಡಲಿಲ್ಲ ಆಸ್ ಎ ಅಪೋಸಿಷನ್ ಲೀಡರ್ ಆಸ್ ಎ ಮಾಜಿ ಗೃಹ ಮಂತ್ರಿಗಳಾಗಿದ್ದವರು ನಾವೇನು ಅವ್ರನ್ನ ಬಿಡ್ಸಕ್ಕೆಲ್ಲ ಹೋಗಿದ್ದು ಕೇಸ್ ಕಂಪ್ಲೇಂಟ್ ಅನ್ನ ಲಾಂಚ್ ಮಾಡಕ್ಕೆ ಕಂಪ್ಲೇಂಟ್ ಮತ್ತೊಂದು ಅವ್ರ ಮೇಲೆ ಆಗಿರುವಂತ ವಿಧಾನಸೌಧದಲ್ಲೇ ಒಳಗಡೆ ಆಗಿರುವಂತ ಅಲ್ಲೇ ರಾತ್ರಿ ಎಲ್ಲ ಫೋನ್ ಮಾಡಿದ್ರು ಯಾರು ರಾತ್ರಿ ಎಲ್ಲ ಇವರೇ ಇವ್ರೆ ಯಾರು ಮಾಡಿರ್ತಾರೆ ಈ ಮನೆಯಾಳ ಕಾಂಗ್ರೆಸ್ ಅವರೇ ಮನೆಯಾಳ ಕಾಂಗ್ರೆಸ್ ಲೀಡರ್ಗಳೇ ಮಾಡಿರೋದು ಇನ್ಯಾರು ಮಾಡಕ್ ಸಾಧ್ಯ ಇವರೇ ಮಾಡಿರೋದು ಈಗಾಗಲೇ ಸ್ಟೇಟ್ಮೆಂಟ್ ಮಾಡಿದ್ದಾರೆ ಅದು ರೆಕಾರ್ಡ್ ಆಗಿದೆ ಕೋರ್ಟ್ ಅಲ್ಲಿ ರೆಕಾರ್ಡ್ ಆಗಿರೋದ್ರಿಂದ ನಾನು ಈಗ ಕೋರ್ಟ್ ಅಲ್ಲಿ ರೆಕಾರ್ಡ್ ಆಗಿದೆ ಅದೇನ್ ಹೇಳಿದ್ದಾರೆ ಅಂತ ಕೋರ್ಟ್ ಫಿರ್ಪದಿಯಲ್ಲಿ ಇರೋದ್ರಿಂದ ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡಕ್ ಹೋಗಲ್ಲ ಕೋರ್ಟ್ ಸುರ್ಪದಿಯಲ್ಲಿ ಇದೆ ನ್ಯಾಯಾಲಯದಲ್ಲಿ ನಮ್ಮ ಅಡ್ವೊಕೇಟ್ ಅವರು ನ್ಯಾಯವಾದಿಗಳು ಎಳೆಡೆಯಾಗಿ ಯಾವ ರೀತಿ ನನ್ನ ಪೊಲೀಸರು ಸಿಟಿ ರವಿ ಅವರನ್ನ ಅರೆಸ್ಟ್ ಮಾಡಿದ ನಂತರದಲ್ಲಿ ಯಾವ ರೀತಿ ಗೌರವ ದೌರ್ಜನ್ಯವನ್ನು ಎಸಗಿದ್ದಾರೆ ಕಾನೂನನ್ನ ಕಾಪಾಡ್ತಕ್ಕಂಥ ಪೊಲೀಸ್ ಇಲಾಖೆನೇ ಎಲ್ಲ ಕಾನೂನುಗಳನ್ನ ಗಾಳಿಗೆ ತೋರಿ ಯಾವ ರೀತಿ ಅಮಾನವೀಯವಾಗಿ ನಡ್ಕೊಂಡಿದ್ದಾರೆ ಎಲ್ಲ ವಿಚಾರಗಳನ್ನ ಎಳೆಯಲಾಗಿತ್ತು ಬಿಡಿಸಿಟ್ಟಿದ್ದಾರೆ ಸಿಟಿ ಅವರ ಹೇಳಿಕೆಯನ್ನು ಕೂಡ ಮಾನ್ಯ ನ್ಯಾಯಾಧೀಶರು ರೆಕಾರ್ಡ್ ಮಾಡಿಕೊಂಡಿದ್ದಾರೆ ಮೂರು ಗಂಟೆ ನಂತರದಲ್ಲಿ ತಮ್ಮ ತೀರ್ಪನ್ನ ನೀಡುತ್ತಾರೆ ನಮಗೆ ಸಂಪೂರ್ಣ ವಿಶ್ವಾಸ ಇದೆ ಈ ಪೊಲೀಸರ ದೌರ್ಜನ್ಯ ಬಗ್ಗೆ ನ್ಯಾಯಾಧೀಶರಿಗೂ ಕೂಡ ಮನವರಿಕೆ ಆಗಿದೆ ಅನ್ನೋ ವಿಶ್ವಾಸ ನಮಗೆ ಸಂಪೂರ್ಣವಾಗಿದೆ ತನಿಖೆಯ ಭಾಗವಾಗಿ ಡೈರೆಕ್ಷನ್ ಇಲ್ದೇನೆ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ ಮಾನ್ಯ ಸಿಟಿ ರವಿಯವರು ತಮ್ಮ ಹೇಳಿಕೆಯನ್ನು ಕೂಡ ದಾಖಲು ಮಾಡಿದ್ದಾರೆ ಅರ್ಧ ಅರ್ಧ ಗಂಟೆಗೂ ಸಹ ಏನಾರಿಗೆ ಫೋನ್ ಬರ್ತಿತ್ತು ಪೊಲೀಸ್ ಅಧಿಕಾರಿಗಳ ಜೀಪ್ ಅಲ್ಲಿ ಇದ್ರು ಸ್ಕಾರ್ಪಿಯೋದಲ್ಲಿದ್ರು ಸಿಟಿ ರವಿ ಇದ್ದಂತ ಸ್ಕಾರ್ಪಿಯೋದಲ್ಲಿ ಏನ್ ಪೊಲೀಸ್ ಅಧಿಕಾರಿಗಳು ಇದ್ರು ಪ್ರತಿ ಅರ್ಧ ಗಂಟೆಗೂ ಡೈರೆಕ್ಷನ್ಸ್ ಬರ್ತಾ ಇತ್ತು ಯಾರಿಂದ ಬರ್ತಾ ಇತ್ತು ಇದು ಕೂಡ ತನಿಖೆ ಆಗಬೇಕು ಅದಕ್ಕೆ ಅಶೋಕ್ ಅವರಿದ್ದು ಸಿಬಿಐ ತನಿಖೆ ಆಗಬೇಕು ಅಂತೇಳಿ ಇವತ್ತು ಕಾಂಗ್ರೆಸ್ ಸರ್ಕಾರ ಕಾನೂನನ್ನ ದುರುಪಯೋಗ ಪಡಿಸ್ಕೊಂಡು ಜನಪ್ರತಿನಿಧಿಗಳ ಮೇಲೆ ಒಂದು ಪ್ರಹಾರವನ್ನು ಮಾಡ್ತಕ್ಕಂಥ ಒಂದು ಕೆಲಸ ಮಾಡಿದೆ ಖಂಡಿತ ಇದು ಅಕ್ಷಮ್ಯ ಅಪರಾಧ ಇದು ಸೂಕ್ತ ಆಗಿರ್ತಕ್ಕಂಥ ತನಿಖೆ ಸೇವೆ ತನಿಖೆ ಆಗಲೇಬೇಕಾಗ್ತದೆ ಸಿಟಿ ಇಲ್ಲಿ ಭೇಟಿ ಮಾಡಿದಾಗ ನಾನು ವಿಜಯೇಂದ್ರ ಅವರು ಸಿಟಿ ರವಿ ಅವ್ರಿಗೆ ಇಲ್ಲಿನ ಐಆರ್ ಅಧಿಕಾರಿ ಜಿಲ್ಲಾ ವರಿಷ್ಠರು ಪೊಲೀಸ್ ಅಧಿಕಾರಿ ಫೋನ್ ಮಾಡಿ ಸಾರಿ ಸಾರ್ ನನ್ಗೆ ಒತ್ತಡ ಇದೆ ಪೊಲಿಟಿಕಲ್ ಒತ್ತಡ ಇದೆ ದಯವಿಟ್ಟು ನನ್ನ ಮೇಲೆ ಏನು ಬೇಜಾರ್ ಮಾಡ್ಕ ಮಾಡಿ ಅಂತ ಹೇಳಿರೋದು ಇದಕ್ಕೆ ಸ್ಪಷ್ಟವಾಗಿ ಪೊಲಿಟಿಕಲ್ ಆಂಗಲ್ ಇದೆ ಅನ್ನೋದು ಸ್ಪಷ್ಟವಾಗಿ ಅಲ್ಲಿ ಇವತ್ತು ನಿಮಿಷ ಟಿ ಇವತ್ತು ಸಿಟಿ ರವಿ ಅವರ ಜಾಮೀನನ್ನು ಕೊಡತು ವಾದವನ್ನು ನಾವು ಮಂಡಿಸಿದ್ದೀವಿ ಬಹುತೇಕ ಕರ್ನಾಟಕ ರಾಜ್ಯ ಸರ್ಕಾರ ನಡೆದುಕೊಳ್ತಾ ಇರುವಂತ ರೀತಿ ನಿನ್ನೆ ಸಂಜೆ ಆರೂವರೆ ಗಂಟೆಗೆ ಅವರನ್ನ ಅರೆಸ್ಟ್ ಮಾಡಿ ವಿಧೌಟ್ ಎನಿ ನ್ಯಾಚುರಲ್ ರೀಸನ್ಸ್ ದೇ ಹ್ ಟೇಕನ್ ಇಮ್ ಟು ಡಿಫರೆಂಟ್ ಪ್ಲೇಸಸ್ ಬಿನ್ ಫಿಸಿಕಲಿ ಅಸೌಟೆಡ್ ಹಿನ್ ಎಮೋಷನಲಿ ಅಟ್ಯಾಕ್ಸ್ ಫ್ರಾಮ್ ಎವ್ರಿಬಡಿ ಅಂಡ್ ಮೇಡ್ ಹಿಮ್ ಟು ಸಿಟ್ ಅಲೋನ್ ಅದಲ್ಲದೆ ಅವರ ತೆರೆಗೆ ಗಾಯ ಆಗಿದೆ ಅನ್ನುವಂತ ವಿಚಾರವನ್ನು ನಾವು ಕೋರ್ಟ್ ಮುಂದೆ ತಂದಿದ್ದೀವಿ ನಿನ್ನೆ ಸಂಜೆ ಆರೂವರೆ ಗಂಟೆಗೆ ಅರೆಸ್ಟ್ ಮಾಡಿದಂತವರನ್ನ ಇವತ್ತು ಮುಂಜಾನೆ ಹನ್ನೊಂದು ಗಂಟೆಯವರೆಗೆ ಅವರಿಗೆ ಸರಿಯಾದ ಊಟ ಸಿಗ್ತಿಲ್ಲ ಅವರಿಗೆ ಸರಿಯಾದ ಔಷಧವನ್ನು ಕೊಟ್ಟಿಲ್ಲ ಕಾನೂನನ್ನು ಕೈಗೆತ್ತಿಕೊಂಡು ಇವರೇನೋ ಒಂದು ಡಿಕ್ಟೇಟೋರಿಯಲ್ ರೂಲ್ ನಲ್ಲಿ ಇದ್ದಾರೆ ಅನ್ನೋ ರೀತಿಯಲ್ಲಿ ಕರ್ನಾಟಕ ಸರ್ಕಾರ ಇವತ್ತು ವರ್ತನೆ ಮಾಡಿದೆ ಆ ಎಲ್ಲ ವಿಚಾರಗಳನ್ನ ಕೋರ್ಟ್ ಮುಂದೆ ನಾವು ತಂದಿದ್ದೀವಿ ಒಂದು ಹಂತದಲ್ಲಿ ಈ ಜನಪ್ರತಿನಿಧಿಗಳ ನ್ಯಾಯಾಲಯದ ಮುಂದೆನೇ ನೀವು ಹೋಗಬೇಕು ಅನ್ನುವಂತ ಮಾತು ಬಂದಾಗ ನಾವು ಅದನ್ನು ಬಹಳ ಸಮರ್ಥವಾಗಿ ಅವರಿಗೆ ಹೇಳಿದಿವಿಬಲ್ ಕೋರ್ಟ್ ಎಕ್ಸ್ ಆಕ್ಸೆಪ್ಟ ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ವೆನ್ ದಿಸ್ ಆಂಡ್ರಬಲ್ ಕೋರ್ಟ್ ಇಸ್ ನಾಟ್ ಪಾವರ್ ಟು ಕಂಪಿಟ್ ಟು ದ ಮ್ಯಾಟರ್ಟ್ ಇದು ದ ಹೈಯರ್ ಕೋರ್ಟ್ ದಿಸ್ ಆಂಡ್ರಬಲ್ ಕೋರ್ಟ್ ಕೆನ್ ಎಂಟರ್ಟೈನ್ ಅವರ್ ಅಪ್ಲಿಕೇಶನ್ ಫಾರ್ ಇಂಟರ್ ಯು ಬೇಲ್ ಫೋರ್ತ್ ವಿತ್ ಯಾಕಂತ ಹೇಳಿದ್ರು ಅವರ ಆರೋಗ್ಯ ಸರಿ ಇಲ್ಲ ಇಡೀ ರಾತ್ರಿ ಅವರು ಬೆಳೆದಿದ್ದಾರೆ ಫಿಸಿಕಲ್ ಮೆಂಟಲ್ ಹೆರಾಸ್ಮೆಂಟ್ ಆಗಿದೆ ಎಮೋಷನಲ್ ಹೆರಾಸ್ಮೆಂಟ್ ಆಗಿದೆ ಈ ನೀಡ್ಸ್ ಹೆಲ್ತ್ ಕೇರ್ ಫೋರ್ತ್ ವಿತ್ ಮತ್ತೆ ಲಿಬರಿಟಿ ಆಫ್ ದ ಲಿಬರಿಟಿ ಹ್ಯೂಮನ್ ಬೀಂಗ್ ಇಸ್ ವೆರಿ ಇಂಪಾರ್ಟೆಂಟ್ ಅಂಡರ್ ಒನ್ ಆರ್ಟಿಕಲ್ ಒನ್ ನೈಂಟಿ ಫೋರ್ ಆಫ್ ದ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಜನಪ್ರತಿನಿಧಿಗಳನ್ನ ವಿಥೌಟ್ ಪರ್ಮಿಷನ್ ಆಫ್ ದಿ ಸ್ಪೀಕರ್ ಕಾಂಟ್ ಬಿ ಅರೆಸ್ಟೆಡ್ ಅನ್ನೋ ಕ್ಲಾರಿಟಿ ಇದೆ ಮತ್ತೆ ಇಸ್ ಅಲೇಜ್ ಮಾಡಿರುವಂತದ್ದು ಮೂರು ವರ್ಷಗಳ ಶಿಕ್ಷೆ ಪ್ರಿಸ್ಕ್ರೈಬ್ ಮಾಡಿದ್ದಾರೆ ಆದ್ದರಿಂದ ಈ ಕೋರ್ಟ್ಗೆ ಸಂಪೂರ್ಣವಾದಂತಹ ಅಧಿಕಾರ ಇದೆ ಅನ್ನುವಂಥ ಮಾತನ್ನು ನಾವು ಕೋರ್ಟ್ಗೆ ಮನಕ್ಕೆ ತಂದಿದ್ದೇವೆ ನಮಗೆ ನ್ಯಾಯಾಲಯದ ಮೇಲೆ ತುಂಬಾ ಭರವಸೆ ಇದೆ ನ್ಯಾಯಾಲಯ ನಮಗೆ ಆ ರೀತಿಯಾದಂತಹ ಒಂದು ರಿಲೀಫ್ ಅನ್ನು ಕೊಡುತ್ತೆ ಅನ್ನುವಂತ ಭರವಸೆಯಲ್ಲಿ ನಾವು ಇದ್ದೇವೆ ಲೇಟೆಸ್ಟ್ ವೇಟ್ ಫಾರ್ ದ್ಯಾಟ್ சென்னையில் <melodic> <melodic> <mys> ಇಬ್ಬರು ಸೇಮಾಗಿ ಇದ್ದಾರೆ ಇಬ್ಬರು ಚುಲಾಂಜಾ ಹೆಸರು ತಿಳಿದು ಬಂದಿದ್ದಾರೆ ಆನಲ್ಲಿ ಬಂದಿದ್ದಾರೆ ಇಲ್ಲಿ ಮಾడేದ್ರೆ ಆ ಚುಲಾಂಜಾ ಯುವಕರು ಯಾವುದು ಪ್ರಸವ ಅಂತ तो चेक करने के लिए जो आया था उसमें एक लाइन है हाईस्टॉक किस काम टैग इज इज जाने आबोला के सबसे है तो आप देख सकते तो हैं यहाँ पे कैसे भीड़ जमी है सिटी रवि को को अरेस्ट किया गया था और आज इनको okay. a ala ba da ba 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 Thank you for watching. আরে আমি তো আছি প্রগতিতে একবার পরে প্রগতিতে আছে আচ্ছা আর কি করতে পারি আমি ভিডিও দিতে পারি হ্যাঁ আর ভিডিও দিতে পারি আইডিয়াল আর এই যে বলা হচ্ছে

அவா பதக்க படிந்த சிஜி ரவிக अरेस्ट बैक्त माइक बंद कर माइक बंद थोड़ा पे माइक हाँ माइक दे देख पे हम बे All visuals coming from Chennai Circle area. Currently, at the Chennai Circle BJP and Congress party workers are rotating against BJP workers. है, से निकाल दो निकाल दो अमित शाह निकाल दो, दो। हकाल दो, दो। शार्ण शार्ण हकाल दो अमित शाह हकाल दो दिल्ली विरोधी मोदी सरकार के दिल्ली रोधी नारायण मोदी सरकार के मतलब ಭಾರ್ಟಿ ಬಟೋ ಬಟನ್ ಚಲೋ ಇವತ್ತಿನ ದಿನ ಬೆಳಗಾವಿಯಲ್ಲಿ ಕರ್ನಾಟಕದಲ್ಲಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ ವಿಷಯ ಏನಪ್ಪಾ ಅಂತಂದ್ರೆ ಮೊನ್ನೆ ದಿನ ಹದಿನೇಳನೇ ತಾರೀಕಿಗೆ ಸಂಸದನಲ್ಲಿ ಏನು ಒಂದು ಈ ಒಂದು ರಾಷ್ಟ್ರದ ಗಾಮಂತ್ರಿಗಳಾದಂತಹ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ತಗೋದು ಒಂದು ಫ್ಯಾಷನ್ ಅಂತ ಹೇಳಿ ಅವಹೇಳನಕಾರಿಯನ್ನು ಹೇಳಿಕೆಯನ್ನು ಹೇಳಿದ್ದಾರೆ ಅದನ್ನು ನಾವು ಇವತ್ತು ಖಂಡಿಸ್ತೇವಿ ಅಮಿತ್ ಶಾ ಅವರೇ ನಿಜವಾಗಿಯೂ ಸಹಿತ ಇವತ್ತು ತಾವೇನು ಆ ಒಂದು ಸ್ಥಾನದಲ್ಲಿ ಇದ್ದೀರಿ ಅದಕ್ಕೆ ಯಾರಾದ್ರೂ ಮೂಲಕ ಮೂಲಕ ಕಾರಣೀಭೂತ ಯಾರಾದ್ರೂ ಇದ್ದ ಒಂದು ವಿಶ್ವಕ್ಕೆ ಮಾದರಿಯಾದಂತಹ ಭಾರತೀಯ ಸಂವಿಧಾನ ಇವತ್ತು ಇಡೀ ದೇಶದಲ್ಲಿಯೇ ಒಂದು ಅತಿ ಉತ್ತಮ ಸ್ಥಾನದಲ್ಲಿದೆ ಅಂತ ಒಂದು ಸಂವಿಧಾನದಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ತೊಗೊಳ್ಳಕ್ಕೆ ತಮ್ಗೆ ನಾಚಿಕೆ ಬರ್ತಾ ಇದೆ ಏನ್ ಹೇಳ್ಬೇಕಪ್ಪ ಅಂತಂದ್ರೆ ಈ ಮೋದಿ ಸರ್ಕಾರ ಬಂದಾಗಲಿಂದನೂ ಸಹಿತ ದಲಿತರೋಧಿ ಸರ್ಕಾರ ಆಗಿನೇ ಕೆಲಸ ಮಾಡ್ತಾ ಇದೆ ಇವು ಇತರ ಹಿಂದಲೇ ನೋಡಿದ್ರೆ ಸಹಿತ ಹಿಂದಿನ ಎಂ ಪಿ ಆಗಿರುವಂತ ಹೆಗಡೆ ಅವರು ಸಹಿತ ಒಂದು ಸಂವಿಧಾನ ಬದಲಾವಣೆ ಮಾಡ್ತೇವಿ ನಾವು ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆನೆ ಬಂದಿದ್ವಿ ಅಂತ ಕೇಳಿ ಒಂದು ಹೇಳಿದ್ರು ಅದನ್ನು ನಾವು ಖಂಡಿಸಿ ಕರ್ನಾಟಕದಲ್ಲಿ ಇವ ಸಂಘಟನೆ ವತಿಯಿಂದ ಇದೇ ಸ್ಥಳದಲ್ಲಿ ಸ್ಟ್ರೈಕ್ ಮಾಡಿದ್ವಿ ಅದೇ ರೀತಿ ಅವ್ರಿಗೆ ಇಲ್ಲಿ ಬೆಳಗ್ಗೆ ಬಂದಾಗ ಕಪ್ಪ ಬಹುಟೆ ಪ್ರದರ್ಶನ ಮಾಡಿ ಈ ಸತಿ ಎಂ ಪಿ ಟಿಕೆಟ್ ತಪ್ಪಿಸುವಲ್ಲೂ ಸಹಿತ ನಮ್ದು ಪಾತ್ರ ಇದೆ ಇನ್ನು ಮುಂದೆ ಬರುವಂತ ದಿನಗಳಲ್ಲಿ ಅಮಿತ್ ಶಾ ಅವರು ಎಲ್ಲೇ ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಬಂದರೂ ಸಹಿತ ನಾವು ಕಪ್ಪು ಪ್ರದರ್ಶನ ಮಾಡ್ತೇವೆ ಅದೇ ರೀತಿ ಆದಷ್ಟು ಬೇಗ ಅವರು ಒಂದು ದಲಿತ ಸಮಾಜಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿಗೆ ಎಲ್ಲರಿಗೂ ಕೂಡ ಕ್ಷಮೆಯಾಚನೆ ಮಾಡಬೇಕು ಅದೇ ರೀತಿ ನಿನ್ನೆ ವಿಧಾನ ಪರಿಷತ್ ವಿಧಾನಸಭೆಯಲ್ಲಿ ಏನು ಒಂದು ಗಲಭೆ ನೀಡಿತ್ತು ಒಂದು ಹೆಣ್ಣು ಮಕ್ಕಳ ಬಿಜೆಪಿಯವ್ರು ಹೇಳ್ತಾರೋ ಭೇಟಿ ಪಡಾವೋ ಭೇಟಿ ಬಚಾವೋ ಅನ್ನೋ ನಾರಾಯೊಂದಿಗೆ ಒಂದಿಗೆ ಹೇಳ್ತಾರೆ ದಿನ ನೋಡಿದ್ರೆ ತಮ್ಮ ಪತ್ರಿಕಾ ಮಾಧ್ಯಮ ಹಾಗೂ ಟಿವಿ ಮಾಧ್ಯಮ ಮುಖಾಂತರ ನಾವೆಲ್ಲ ಕೇಳಿದ್ವಿ ನೋಡಿದ್ವಿ ಏನಪ್ಪಾ ಅಂತಂದ್ರೆ ಒಂದು ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಒಂದು ಅವಮಾನ ಮಾಡಿದಾರ ಅನ್ನೋದು ತಮಗೆಲ್ಲ ಗೊತ್ತಿದೆ ಈ ಮಾಧ್ಯಮ ಮುಖಾಂತರ ಈ ಪ್ರಧಾನಮಂತ್ರಿ ಅವ್ರನ್ನ ಕೇಳ್ಕೋದಿಷ್ಟೇ ಇಂತ ಗೃಹ ಮಂತ್ರಿಯನ್ನು ಕಿಕ್ಔಟ್ ಮಾಡಬೇಕು ಮಂತ್ರಿ ಸ್ಥಾನದಿಂದ ವಜಾ ಮಾಡಬೇಕು ಅದೇ ರೀತಿ ವಿಧಾನ ಪರಿಷತ್ ಸದಸ್ಯರಾದಂತಹ ಆ ಸಿಟಿ ರವಿ ಅವ್ರನ್ನು ಸಹಿತ ಇಲ್ಲಿಂದ ವಜಾ ಮಾಡ್ಬೇಕು ಯಾಕಪ್ಪ ಅಂತಂದ್ರೆ ಈ ಕರ್ನಾಟಕ ರಾಜ್ಯದ ಉನ್ನತ ಸ್ಥಾನದಲ್ಲಿ ಇರುವಂತಹ ಸಚಿವರಿಗೆ ಒಂದು ಅಸಭ್ಯವಾಗಿ ಮಾತನಾಡಿದ್ದಾರೆ ಇವರು ಅಂತ ಒಂದು ಜವಾಬ್ದಾರಿ ಸ್ಥಾನದಲ್ಲೇ ಇದ್ದಂತ ಹೆಣ್ಣು ಮಕ್ಕಳಿಗೆ ಈ ರೀತಿ ಮಾತಾಡ್ತಾರ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಮಗೆ ಹೆಣ್ಣು ಮಕ್ಕಳಿಗೆ ಒಂದು ಏನು ಸುರಕ್ಷಿತ ಇಲ್ಲ ಅಂತ ಅನ್ನೋದು ಕಾಣಿಸಿ ಬರ್ತದ ಆದ್ರಿಂದ ಆದಷ್ಟು ಬೇಗ ಅವರು ಕೂಡ ಕ್ಷಮೆಯಾಚನೆ ಮಾಡಿ ಅವರನ್ನು ಸಹಿತ ವಿಧಾನ ಪರಿಷತ್ ಸದಸ್ಯರಿಂದ ತೆಗೆದು ಹಾಕಬೇಕಂತ ನಮ್ದು ಇವತ್ತಿನ ಡಿಮಾಂಡ್ ಇದೆ ಅದಕ್ಕಾಗಿ ಇವತ್ತು ಎಲ್ಲ ಸೇರಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ಯಾಯಿಗಳು ಕರ್ನಾಟಕದಲ್ಲಿ ಸಂಘಟನೆ ವತಿಯಿಂದ ಅಮಿತ್ ಶಾ ಹಾಗೂ ಸಿಟಿ ರವಿ ಅವರ ಮೂರ್ತಿಯನ್ನು ದಹನ ಮಾಡುವವರ ಮುಖಾಂತರ ಇವತ್ತು ಮಾಧ್ಯಮದ ಮುಖಾಂತರ ನಾವು ಇವತ್ತು ಪ್ರಧಾನಮಂತ್ರಿ ಕೇಳ್ಕೊತಾ ಇದ್ದೇವೆ ಇವರಿಬ್ಬರದು ರಾಜೀನಾಮೆ ಪಡೆದುಕೊಳ್ಬೇಕು ಮತ್ತು ಇವರಿಬ್ಬರನು ತಾವು ಕರ್ನಾಟಕ ಎಂ ಎಂ ಎಲ್ ಸಿ ಹಾಗೂ ಈ ರಾಜ್ಯದ ಗೃಹ ಮಂತ್ರಿಗಳನ್ನು ಇಬ್ಬರನ್ನು ಕೂಡ ಕೈ ಬಿಡಬೇಕಂತ ಕೇಳಿ ಈ ಮುಖಾಂತರ ತಮ್ಮ ಮುಖಾಂತರ ಅವ್ರಿಗೆ ಮನವಿ ಮಾಡ್ಕೊತಾ ಇದ್ವಿ ಇಲ್ಲ ದಿಸ ಅವ್ರಿಗೆ ಏನಿಲ್ಲ ತಮ್ಮ ಮಾಧ್ಯಮದ ಮುಖಾಂತರನ ನಾವ್ ಇವತ್ತು ಪತ್ರದ ಮುಖಾಂತರನ ನಾವು ಇವತ್ತು ಪ್ರಧಾನಮಂತ್ರಿ ಅವರಿಗೆ ನಾವು ಇವತ್ತು ಕೇಳ್ಕೊತಾ ಇದೀವಿ ಸರ್

ಒಂದು ಕರೆ ದೂರಿನಲ್ಲಿ ನಿಮ್ಮ ಮೈಯಕ್ಕಾಗಿ ಕಾಲ್ ಬಾಲ್ ಮಾಡಿ ಒಟ್ಟು ಪರಿಸ್ಥಿತಿಯಲ್ಲಿ ನಿಮ್ಮ ಒಂದು ಕರೆ ನಿಮ್ಮ ಆಶ್ಯವಾಗಬಹುದು ಕಾಲ್ ಮಾಡಬಹುದು ಒನ್ ಪೊಲೀಸ್ ಅಗ್ನಿ ವಿಪತ್ತು ಏನೇ ಇರಲಿ ಕಾಲ್ ಬಂದ್ ವರ್ ಟು ಅವೇರ್ನೆಸ್ ಒನ್ ಡಸ್ ಇಟ್ ಆಲ್ ಕಾಲ್ ಒನ್ ಒನ್